ಎಲ್ಲರಿಗೂ ನಮಸ್ಕಾರ.
24 ಜಾನ್ವರಿ 2025, ಶುಕ್ರವಾರ.
ನಮ್ಮ Mohan Crazy Kannada ಚಾನಲಲ್ಲಿ ರೈತರಿಗೋಸ್ಕರ ಚೆನ್ನೈ ಕೋಯಂಬೇಡು ಮಾರ್ಕೆಟ್ನ ರೇಟ್ಸು ದಿನವೂ ಅಪ್ಡೇಟ್ ಆಗುತ್ತೆ. ನಿಮಗೆ ಡೈಲಿ ನೋಟಿಫಿಕೇಶನ್ ಬರಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನನ್ನು ಆನಲ್ಲಾದರೆ ಇಟ್ಕೊಳ್ಳಿ. ಇನ್ನು ಈ ವಿಡಿಯೋಗೆ ಇನ್ಫಾರ್ಮೇಟಿವ್ ಅನ್ಸಿದ್ರೆ ಲೈಕ್ ಮಾಡಿ. ಡೈಲಿ ಮಾರ್ಕೆಟ್ ವಿಡಿಯೋಸ್ ಆದರೆ ನಮ್ಮ ಚಾನಲಲ್ಲಿ ಬರುತ್ತೆ. ಇನ್ನು ಹೋಗಿ ಇವತ್ತಿನ ತರಕಾರಿ ರೇಟ್ಗಳನ್ನು ನೋಡಿಬಿಡೋಣ, ಬನ್ನಿ ಹೋಗೋಣ.
ಗೆಣಸುಗಡ್ಡೆ 1 ಕೆಜಿ 20ರಿಂದ 25, 30 ರೂಪಾಯಿ ಟಾಪ್ ರೇಟು. ಸ್ವೀಟ್ ಕಾರ್ನ್ 20ರಿಂದ 25 ರೂಪಾಯಿ ಟಾಪ್ ರೇಟು. ಸೌತೆಕಾಯಿ 10ರಿಂದ 18 ರೂಪಾಯಿ ಟಾಪ್ ರೇಟು. ಪೆನ್ಸಿಲ್ ಬೀನ್ಸ್ 20ರಿಂದ 25 ರೂಪಾಯಿ ಟಾಪ್ ರೇಟು. ವೈಟ್ ಬೀನ್ಸ್ 15ರಿಂದ 20 ರೂಪಾಯಿ ಟಾಪ್ ರೇಟು. ಉಜಾಲ ಬದನೆಕಾಯಿ 10ರಿಂದ 20 ರೂಪಾಯಿ. ಪನ್ನೀರ್ ಹಾಗಲಕಾಯಿ 250ರಿಂದ 300 ರೂಪಾಯಿ 10 ಕೆಜಿ ಬ್ಯಾಗು. ಅವರೆಕಾಯಿ 1 ಕೆಜಿ 30ರಿಂದ 40 ರೂಪಾಯಿ. ಬೀಟ್ರೋಟ್ 10ರಿಂದ 25 ರೂಪಾಯಿ. ಹಾಗಲಕಾಯಿ 15ರಿಂದ 25 ರೂಪಾಯಿ. ಬದನೆಕಾಯಿ 10ರಿಂದ 20 ರೂಪಾಯಿ. ಬಾಟಲ್ ಬದನೆಕಾಯಿ 15ರಿಂದ 25 ರೂಪಾಯಿ. ಗ್ರೀನ್ ಬದನೆಕಾಯಿ 20ರಿಂದ 50 ರೂಪಾಯಿ. ಕೋಸು ಕ್ಯಾಬೇಜ್ 10ರಿಂದ 15 ರೂಪಾಯಿ. ಕ್ಯಾಪ್ಸಿಕಮ್ 15ರಿಂದ 30 ರೂಪಾಯಿ. ಕ್ಯಾರೆಟ್ 30ರಿಂದ 40 ರೂಪಾಯಿ. ಹೂಕೋಸು ಕ್ಯಾಲಿಫ್ಲವರ್ ಒಂದು ಬ್ಯಾಗು 100ರಿಂದ 120 ರೂಪಾಯಿ. ಚೌಚೌ ಬದನೆಕಾಯಿ 8ರಿಂದ 15 ರೂಪಾಯಿ. ಚುಕ್ಕಿಡಿಕಾಯಿ 30ರಿಂದ 40 ರೂಪಾಯಿ. ತೆಂಗಿನಕಾಯಿ 25ರಿಂದ 40 ರೂಪಾಯಿ. ನುಗ್ಗೆಕಾಯಿ 80ರಿಂದ 100 ರೂಪಾಯಿ. ಶುಂಠಿ 40ರಿಂದ 60 ರೂಪಾಯಿ. ಮೆಣಸಿನಕಾಯಿ 25ರಿಂದ 35 ರೂಪಾಯಿ. ಬೆಂಡೆಕಾಯಿ 20ರಿಂದ 50 ರೂಪಾಯಿ. ನೌಕೋಲ್ 10ರಿಂದ 20 ರೂಪಾಯಿ. ದೊಡ್ಡೀರುಳ್ಳಿ 20ರಿಂದ 40 ರೂಪಾಯಿ. ಚಿಕ್ಕೀರುಳ್ಳಿ 50ರಿಂದ 90 ರೂಪಾಯಿ. ಹೀರೆಕಾಯಿ 30ರಿಂದ 40 ರೂಪಾಯಿ. ಆಲೂಗಡ್ಡೆ 18ರಿಂದ 40 ರೂಪಾಯಿ. ಮುಲ್ಲಂಗಿ 10ರಿಂದ 15 ರೂಪಾಯಿ. ಪಡವಲಕಾಯಿ 20ರಿಂದ 30 ರೂಪಾಯಿ. ಸೋರೆಕಾಯಿ 20ರಿಂದ 30 ರೂಪಾಯಿ. ಟೊಮೆಟೊ 14ರಿಂದ ಸ್ಟಾರ್ಟ್ ಆಗಿ 24 ಟಾಪ್ ರೇಟು. ಮಾರ್ಕೆಟಲ್ಲಿ ಯಾರು ಐಟಮ್ ಕೊಂಡ್ಕೊಳ್ಳೋರೇ ಬರ್ತಾ ಇಲ್ಲ ಅಂತವ್ರೆ, ಆದ್ದರಿಂದ ಫುಲ್ ಡೌನು.
ಇದು ಇವತ್ತಿನ ಸ್ಟಾರ್ಟಿಂಗ್ ಪ್ರೈಸಿಂದ ಟಾಪ್ ರೇಟ್ವರೆಗೂ ಇರುವ ದರಗಳು. ನಿಮಗೆ ಇಂಥ ಇನ್ಫಾರ್ಮೇಷನ್ ಡೈಲಿ ಅಪ್ಡೇಟ್ ಬರಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಆನಲ್ಲಿ ಇಟ್ಕೊಳ್ಳಿ. ಇದು ನಾನು ಚೆನ್ನೈ ಕೋಯಂಬೇಡು ಮಾರ್ಕೆಟ್ ವೆಬ್ಸೈಟಿಂದ ನಾನು ಇದು ಕಲೆಕ್ಟ್ ಮಾಡಿ ನಿಮಗೆ ಇನ್ಫಾರ್ಮೇಷನ್ ಆದರೆ ಕೊಡ್ತಾಯಿದ್ದೀನಿ. ನಮ್ಮ ರೈತರಿಗೋಸ್ಕರನೇ ಇದು ಈ ವಿಡಿಯೋಸ್ ಆದರೆ ಮಾಡ್ತಾಯಿದ್ದೀನಿ. ಇನ್ನು thank you for watching. Jai Hind.